ಅಧಿಕ ಇಳುವರಿ, ಹವಾಮಾನಕ್ಕೆ ಹೊಂದಿಕೊಳ್ಳುವ ಹಾಗೂ ಜೈವಿಕ ಬಲವರ್ಧಿತ ಬೆಳೆಗಳ ನೂರ ಒಂಬತ್ತು ತಳಿಗಳನ್ನು ಪ್ರಧಾನಿ narendra modi ದೆಹಲಿಯ ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ನಿನ್ನೆ ಬಿಡುಗಡೆಗೊಳಿಸಿದರು. ಅರವತ್ತೊಂದು ಬೆಳೆಗಳ ನೂರ ಒಂಬತ್ತು ತಳಿಗಳಲ್ಲಿ ಮೂವತ್ನಾಲ್ಕು ಕ್ಷೇತ್ರ ಬೆಳೆಗಳು ಹಾಗೂ ಇಪ್ಪತ್ತೇಳು ತೋಟಗಾರಿಕಾ ಬೆಳೆಗಳು ಸೇರಿವೆ. ಕ್ಷೇತ್ರ ಬೆಳೆಗಳಲ್ಲಿ ಸಿರಿಧಾನ್ಯಗಳು, ಎಣ್ಣೆಕಾಳುಗಳು, ದ್ವಿದಳ ಧಾನ್ಯಗಳು, ಕಬ್ಬು, ಹತ್ತಿ ಸೇರಿದಂತೆ ವಿವಿಧ ತಳಿಗಳ ಬೀಜಗಳನ್ನು ಬಿಡುಗಡೆ ಮಾಡಲಾಯಿತು. ತೋಟಗಾರಿಕಾ ಬೆಳೆಗಳಲ್ಲಿ ವಿವಿಧ ರೀತಿಯ ಹಣ್ಣುಗಳು, ತರಕಾರಿಗಳು, ಗೆಡ್ಡೆ ಗೆಣಸುಗಳು, ಮಸಾಲೆಗಳು, ಹೂವುಗಳು ಹಾಗೂ ಔಷಧೀಯ ಸಸ್ಯಗಳನ್ನು ಒಳಗೊಂಡಿವೆ. ಈ ಸಂದರ್ಭದಲ್ಲಿ ಪ್ರಧಾನಿ narendra modi ರೈತರು ಹಾಗೂ ವಿಜ್ಞಾನಿಗಳೊಂದಿಗೆ ಸಂವಾದ ನಡೆಸಿ ಹೊಸ ಬೆಳೆ ತಳಿಗಳ ಪ್ರಾಮುಖ್ಯತೆಯನ್ನು ಚರ್ಚಿಸಿ ಕೃಷಿಯಲ್ಲಿ ಮೌಲ್ಯವರ್ಧನೆಯ ಮಹತ್ವದ ಬಗ್ಗೆ ಒತ್ತಿ ಹೇಳಿದರು. ನೈಸರ್ಗಿಕ ಕೃಷಿಯಿಂದಾಗುವ ಪ್ರಯೋಜನಗಳು ಹಾಗೂ ಸಾವಯವ ಕೃಷಿ ಕುರಿತಂತೆ ಜನಸಾಮಾನ್ಯರಲ್ಲಿ ಹೆಚ್ಚುತ್ತಿರುವ ನಂಬಿಕೆ ಕುರಿತು ತಿಳಿಸಿದ ಪ್ರಧಾನಿ, ಸಾವಯವ ಆಹಾರ ಸೇವಿಸಲು ಜನರು ಬಯಸುತ್ತಿದ್ದು ಸಾವಯವ ಆಹಾರಗಳಿಗೆ ಬೇಡಿಕೆ ಹೆಚ್ಚುತ್ತಿದೆ ಎಂದು ಹೇಳಿದರು. ಕೃಷಿ ವಿಜ್ಞಾನ ಕೇಂದ್ರಗಳು ಪ್ರತಿ ತಿಂಗಳು ಅಭಿವೃದ್ಧಿಪಡಿಸುತ್ತಿರುವ ಹೊಸ ಬೆಳೆ ತಳಿಗಳ ಪ್ರಯೋಜನಗಳ ಬಗ್ಗೆ ರೈತರಲ್ಲಿ ಜಾಗೃತಿ ಮೂಡಿಸಲು ಪೂರ್ವಭಾವಿಯಾಗಿ ತಿಳಿಸಬೇಕು ಎಂದು ಪ್ರಧಾನಿ ಸಲಹೆ ನೀಡಿದರು.
वो भी ऑटोमेटिकली चलेंगे, हमारी बॉडी ज्यादा लीन होगी। इसके अलावा अभी हम बात कर रहे हैं दलहन की और हम बात कर रहे हैं अपने सब्जियों की, लेकिन एक इम्पोर्टेंट एस्पेक्ट ये भी आंचल मैं इसमें जोड़ना चाहूंगा कि इसमें हॉर्टिकल्चर भी को भी जोड़ा गया है।
जी जी। हम्म, बहुत अहम। हम्म।
हॉर्टिकल्चर जो है, हम जानते हैं कि नॉर्थ ईस्ट और खासतौर से हिली रीजन अपना कश्मीर के अंदर भी ये जो फूल की बागवानी होती है उसमें भी ये इम्पोर्टेंट रोल निभा सकता है। आज हमने देखा डिस्प्ले।
और जो शोध किया था वैज्ञानिक,
ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವ ಶಿವರಾಜ್ ಚೌಹಾಣ್, ಪ್ರಧಾನಿ ಬಿಡುಗಡೆಗೊಳಿಸಿದ ಹೊಸ ನೂರ ಒಂಬತ್ತು ತಳಿಗಳು ರೈತರ ಆದಾಯ ಹಾಗೂ ಉತ್ಪಾದನೆಯನ್ನು ಹೆಚ್ಚಿಸಲು ಸಹಕಾರಿಯಾಗಿವೆ ಎಂದರು. ಈ ತಳಿಗಳು ಹವಾಮಾನ ಸ್ನೇಹಿಯಾಗಿದ್ದು ಪ್ರತಿಕೂಲ ಹವಾಮಾನದಲ್ಲೂ ಉತ್ತಮ ಫಸಲು ನೀಡಬಲ್ಲವು. ಈ ತಳಿಗಳು ಪೌಷ್ಟಿಕಾಂಶದಲ್ಲಿ ಸಮೃದ್ಧವಾಗಿವೆ ಎಂದು ಸಚಿವರು ಮಾಹಿತಿ ನೀಡಿದರು.
चाहे वो गन्ना जैसी फसल हो और चाहे वो बागवानी की फसलें हो, मसाले हो। प्रधानमंत्री जी ने हमसे कहा था कि सौ दिन के अंदर ऐसी वैरायटी अलग अलग हम डेवलप करें जो जलवायु के अनुकूल हो, जिसमें रोग प्रतिरोधक क्षमता हो और जो पोषण से भरपूर हो और जिनको पैदा करके किसानों की आमदनी बढ़े। प्रधानमंत्री का संकल्प है किसानों की आमदनी बढ़ाना, सुखी और समृद्ध किसान, ये उनका संकल्प है और इसको पूरा करने के लिए वे प्रतिबद्ध हैं।